ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಓಂ ನಮಃ ಶಿವಾಯ. ನಿನ್ನೆ ದಿವಸ ಸಿದ್ಧ ತನ್ನ ಗೆಳೆಯರನ್ನು ಕೂಡಿಕೊಂಡ ಸದಾಶಿವಪೇಟೆಯೊಳಗೆ ಬಸವಣ್ಣನಿಗೆ ಪ್ರಾಣ ಪ್ರತಿಷ್ಠೆಯನ್ನು ಮಾಡಿದ್ದಂಥ ವಿಷಯವನ್ನು ನಾವು ನೀವು ಶ್ರವಣ ಮಾಡೀವಿ. ಇವತ್ತು ಅದೇ ಅಧ್ಯಾಯದ ಮುಂದುವರಿದ ಭಾಗ ಮತ್ತು ಆರನೇ ಅಧ್ಯಾಯವನ್ನು ಇವತ್ತು ನಾವು ನೀವು ಎಲ್ಲರೂ ಕೂಡಿ ಶ್ರವಣವನ್ನು ಮಾಡೋಣ. ಸದಾಶಿವಪೇಟೆಯಿಂದ ಹೊರಟಂಥ ಸಿದ್ಧ, ಸೋಮ, ಭೀಮರು ದಾರಿ ನಡೆಯುತ್ತಾ ಅರಣ್ಯದಲ್ಲಿ ನಡೆಯುತ್ತಿರುವಾಗ ಸೋಮ ಭೀಮರು ಸಿದ್ಧರನ್ನು ಕೇಳುತ್ತಾರೆ, ಸಿದ್ಧ, ನೀನು ಯಾವುದಕ್ಕೋಸ್ಕರ ಮನೆ ಬಿಟ್ಟು ಹೊರಟಿ, ಇದರಿಂದ ನಿನಗೇನು ಲಾಭ ಐತಿ ಅಂತೇಳಿ ತಿಳ್ಕೊಂಡ ಕೇಳ್ತಾರೆ. ಕೇಳಿದಾಗ ಸಿದ್ಧರು ಹೇಳ್ತಾರ, ನೋಡ್ರಿಪ್ಪ, ಈ ಜನ್ಮ ಬಂದದ್ದು ಮಾನವರಾಗಿ ಹುಟ್ಟಿದ್ದೆ ಅದಕ್ಕೆ ಅಂತಂದ್ರೆ ಮೋಕ್ಷವನ್ನು ಸಾಧಿಸುವ ಸಲುವಾಗಿ ಪರಮಾತ್ಮ ನಮಗೆ ಈ ಮಾನವ ಜನ್ಮವನ್ನು ಕೊಟ್ಟಾನ. ಅದಕ್ಕೆ ಆ ಮೋಕ್ಷ ಸಿಗಬೇಕಾದ್ರೆ ನಾವು ಸದ್ಗುರುವರಿಂದ ಆಶೀರ್ವಾದ ಪಡೆದಾಗ ಮಾತ್ರ ನಮಗೆ ಮೋಕ್ಷ ಸಿಗ್ತೈತಿ. ಅದಕ್ಕೆ ನಾನು ಸದ್ಗುರುವನನ್ನು ಅರಿಸಿಕೊಂಡು ಅವರನ್ನು ಹುಡುಕಾಕ ಈಗ ನಾನು ಹೊಂಟೇನಿ ಅಂತೇಳಿ ಹೇಳ್ತಾನೆ. ಆವಾಗ ಸೋಮ ಭೀಮ ಹೇಳ್ತಾರ, ಆತು, ನಾವು ನಿನ್ನ ಜೊತೆ ಬರ್ತೀವಿ ಖರೆ, ಆದ್ರೆ ನಮಗೆ ಹೊಟ್ಟಿಗೆ ಊಟ, ನೀರಡಿಕೆ ಆದಾಗ ನೀರು ಯಾರು ಕೊಡ್ತಾರೋ ಅಂತೇಳಿ ಅವರು ಕೇಳ್ತಾರೆ. ಆವಾಗ ಸಿದ್ಧರು ಹೇಳ್ತಾರೆ, ನೀವು ಗುರುಶೋಧನೆ ಮಾಡಕ್ಕೆ ಬರಾಕತ್ತೀರೋ ಏನೋ ಹೊಟ್ಟೆಗೆ ಊಟ ಮಾಡೋದು ನೀರು ಕುಡಿದು ಮಾಡಕ್ಕೆ ಬರಾಕತ್ತೀರೋ, ಶರೀರ ಪೋಷಣೆ ಮಾಡೋ ಸಲುವಾಗಿ ಬರಾಕತ್ತೀರೇನೋ ನೀವು ಅಂತೇಳಿ ಸಿದ್ಧ ಅವ್ರಿಗೆ ಕೇಳ್ತಾರೆ. ಆವಾಗ ಆ ಸೋಮ ಭೀಮ ಹೇಳ್ತಾರೋ, ಇಲ್ಲಪ್ಪ, ಮತ್ತು ಹೊಟ್ಟಿಗೆ ನಮಗೆ ಊಟ ಬೇಕಲ್ಲ, ನಮಗೆ ಮುಂದೆ ನಡೆಯೋಕೆ ಶಕ್ತಿ ಬೇಕಲ್ಲ, ಅದಕ್ಕೆ ಹೊಟ್ಟಿಗೆ ಊಟ ಬೇಕು, ನೀರಡಿಕೆ ಆದ್ರೆ ನೀರು ಬೇಕು, ನಮಗೆ ರಾತ್ರಿ ಆದ್ರೆ ವಸತಿ ಮಾಡೋಕೆ ಜಾಗ ಬೇಕು, ಮತ್ತು ಇದೆಲ್ಲ ವ್ಯವಸ್ಥೆ ನಮಗೆ ಯಾರು ಮಾಡ್ತಾರೋ ಅಂತೇಳಿ ತಿಳ್ಕೊಂಡು ಕೇಳಿದಾಗ, ನೀವು ಆ ಕೊಳೆಯೋ ಅನ್ನ ಶೋಧನೆ ಮಾಡೋಕೆ ಹೊಂಟಂಗೆ ಕಾಣ್ತತಿ, ಸದ್ಗುರುನ ಸೇವೆ ಕಂಡು ಹಿಡ್ಯಾಕ ಸದ್ಗುರುವಿನ ಸನ್ನಿಧಿ ಸೇರಕ್ಕೆ ನೀವೇನು ಹೊಂಟಂಗೆ ಕಾಣುವುದಿಲ್ಲ ಅಂತ ಅಂತ ಹೇಳಿದಾಗ ಅವರಿಬ್ಬರು ಏನು ಹೇಳ್ತಾರೋ ಅಂತಂದ್ರೆ, ಆವಾಗ ಅವರಿಬ್ಬರು ತೃಷಾಬಾಧೆ ಮತ್ತು ಹಸಿವನ್ನು ತಡ್ಕೊಳಕ್ಕೆ ಆಗೋದಿಲ್ಲ ನಮ್ಮ ಕಡೆಯಿಂದ ಅಂತ ಹೇಳ್ತಾರೆ. ಹೇಳಿದಾಗ ಸಿದ್ಧ ಹೇಳ್ತಾನ, ನೋಡ್ರಿಪ್ಪ, ನೀವು ಅದ್ರ ಕಡೆ ಲಕ್ಷ್ಯ ಕೊಟ್ಟದ್ದಾದ್ರೆ ನಿಮ್ಗೆ ಸದ್ಗತಿ ಮಾರ್ಗ ಅನ್ನೋದು ಸಿಗೋದಿಲ್ಲ. ಅದಕ್ಕೆ ಈ ಬಾಲ್ಯಾವಸ್ಥೆಯೊಳಗನ ನಾವು ಏನು ಮಾಡಬೇಕು ಅಂತಂದ್ರೆ ಸದ್ಗುರು ಶೋಧನೆಯನ್ನು ಮಾಡಿ ಸನ್ಮಾರ್ಗದತ್ತ ನಡಿಬೇಕು. ಇದನ್ನು ಬಿಟ್ಟು ನಾವು ಹಂಗೆ ಜೀವನ ವ್ಯರ್ಥ ಕಳೆದೀವಿ ಅಂದ್ರೆ ಮುಂದೆ ಯೌವನಾವಸ್ಥೆ ಬರ್ತೈತಿ. ಬಾಲ್ಯಾವಸ್ಥೆ ಹೋಗಿ ಯೌವನಾವಸ್ಥೆ ಬರ್ತೈತಿ. ಆ ಯೌವನ ಅವಸ್ಥೆ ಬಂದಾಗ ನಮ್ಮ ಮನಸ್ಸು ವಿಷಯಗಳಲ್ಲಿ ಲೋಲುಪ್ತ ಆಕ್ಕತಿ. ವಿಷಯ ಅಂದ್ರೆ ಆಸೆ. ಈ ಶರೀರವನ್ನು ಸುಖಪಡಿಸುವುದ ಒಂದು ದೊಡ್ಡ ಆಸೆ ಅಂತ ತಿಳ್ಕೊಂಡ ವಿಷಯದೊಳಗೆ ಲೋಲುಪ್ತ ಆಕ್ಕತಿ. ಆವಾಗೂ ನಮಗೆ ಮುಕ್ತಿ ಕಡೆ ಮನಸ್ಸು ಆಗೋದಿಲ್ಲ. ಆಮೇಲೆ ಯೌವನ ಹೋಯ್ತು ಅಂತಂದ್ರೆ ಮುಪ್ಪು ಬರಕ್ಕೆ ಚಲೋ ಆಕತಿ. ಮುಪ್ಪು ಯಾವಾಗ ಬಂತು ಅಂದ್ರೆ ಆ ಮುಪ್ಪಿನ ಅವಸ್ಥೆಯೊಳಗೆ ನಾವು ಈ ಶರೀರವನ್ನು ದಂಡಿಸಿ ಗುರು ಸೇವಾ ಮಾಡಲಿಕ್ಕೆ ಆಗೋದಿಲ್ಲ. ಆಮೇಲೆ ಇನ್ನೊಂದು ಏನು ಅಂತಂದ್ರೆ ಶರೀರ ನಮಗೆ ಆ ವಯಸ್ಸಿನೊಳಗೆ, ಇಳಿ ವಯಸ್ಸಿನೊಳಗೆ ಈ ಸಾಧನೆಗಳನ್ನು ಮಾಡೋದಕ್ಕೆ ನಮಗೆ ಸಾಥ್ ಕೊಡೋದಿಲ್ಲ ಅದು. ಅದಕ್ಕೆ ಏನು ಮಾಡಬೇಕು, ಬಾಲ್ಯದೊಳಗನ ನಾವು ಗುರು ಶೋಧನೆ ಮಾಡ್ಕೊಂಡ ಸದ್ಗತಿಯತ್ತ ನಡಿಬೇಕು ಅಂಥೇಳಿ ಸದ್ಗುರುಗಳು ಹೇಳ್ತಾರೆ. ಆವಾಗ ಆ ಸೋಮ ಭೀಮ ಆಗ್ಲಿಪ್ಪ ನಡಿ, ನೀ ಹೇಳ್ದಂಗೆ ಆಗಲಿ ಅಂತ ತಿಳ್ಕೊಂಡು ಅವ್ರ ಬೆನ್ನ ಹತ್ತಿ ಆ ಅರಣ್ಯದ ಮಾರ್ಗವಾಗಿ ನಡೀತಿರ್ತಾರೆ. ಆ ನಡೆಯುವಂಥ ಟೈಮ್ದೊಳಗೆ ಸಂಜೆ ವೇಳೆ ಆಗ್ತೈತಿ. ಆ ಸಂಜೆ ವೇಳೆಯೊಳಗೆ ಆಕಾಶದಲ್ಲಿ ಮೋಡಗಳು ಎದ್ಕಾರ ಗುಡುಗು ಮಿಂಚು ಸಿಡಿಲುಗಳ ಆರ್ಭಟದೊಂದಿಗೆ ಏನಾಕತಿ, ಮಳೆ ಸುರಿಯಾಕ ಚಲೋ ಆಕತಿ. ಮಳೆ ಸುರಿಯಾಕ ಚಲೋ ಆದ ಕೂಡಲೇ ಇವ್ರು ಏನು ಮಾಡ್ತಾರೋ ಅಂತಂದ್ರೆ ಒಂದು ಗಿಡದ ನೆರಳಿಗೆ ಹೋಗಿ ನಿಂದಿರ್ತಾರೆ. ಮುಂದೆ ಕೆಲವು ಹೊತ್ತಿನೊಳಗೆ ಏನಾಕತಿ, ಮಳೆ ನಿಂದಿರ್ತೈತಿ. ಮಳೆ ನಿಂತ ಮೋಡ ಸರದ ಮ್ಯಾಲ ಸೂರ್ಯ ಇವ್ರ ಕಣ್ಣಿಗೆ ಕಾಣ್ತಾನ, ಬಿಸಿಲು ಬೀಳ್ತದ, ಸಾಯಂಕಾಲ ಆಗಿರ್ತದ. ಮತ್ತು ಮುಂದೆ ದಾರಿಯನ್ನು ನಡೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಮುಂದೆ ಒಂದು ತಾಸಿನೊಳಗೆ ಸೂರ್ಯ ವಿಶ್ರಾಂತಿ ಹೊಂದ್ತಾನ. ಅಂದ್ರೆ ಸೂರ್ಯ ಅಸ್ತಾಕತಿ, ಸೂರ್ಯ ಮುಳುಗ್ತಾನ, ಸುತ್ತಲೂ ಕತ್ಲಾಕತಿ. ಆ ಕತ್ತಲದೊಳಗೆ ದಾರಿ ನಡೆಯುತ್ತಾ ಬರುವಾಗ ಸೋಮ ಏನು ಮಾಡ್ತಾನೋ ಅಂದ್ರೆ ಕತ್ತಲದೊಳಗೆ ಒಂದು ಮುಳ್ಳುಗೊಣಿಯನ್ನು ತುಳಿದ ಅಳ್ಕೊಂತ ಕುಂಡಿರ್ತಾನೆ. ಕುಂತಂಥ ಟೈಮ್ದೊಳಗೆ ಸಿದ್ಧ ಮತ್ತು ಭೀಮ ಕೂಡಿ ಅವನ ಕಾಲಿಗೆ ನಟ್ಟಂಥ ಮುಳ್ಳನ್ನು ತೆಗೆದ ಏನು ಮಾಡ್ತಾರೋ ಅವನನ್ನು ಕರ್ಕೊಂಡು ಹೋಗ್ತಾರೆ. ಮುಂದೆ ಸ್ವಲ್ಪ ಒಂದು ಅರ್ಧ ಮೈಲಿ ನಡೆಯೋದ್ರೊಳಗನ ಆ ಭೀಮ ಏನಾಗ್ತಾನೋ ಆ ಕೆಸರಿನ ಒಂದು ದಾರಿಯೊಳಗೆ ತೆಗ್ಗಿನೊಳಗೆ ಕಾಲು ಜಾರಿ ಬಿದ್ದು ಬಿಡ್ತಾನೆ. ಆ ಕೆಸರೊಳಗೆ ಬಿದ್ದಂಥ ಭೀಮನ ಮೊಣಕಾಲು ಕೆತ್ತಿ ರಕ್ತ ದಳ ದಳ ಸುರಿಯಾಕತ್ತೈತಿ. ಆವಾಗ ಆ ಭೀಮ ಸಹಿತ ಅಳ್ಕೊಂತ ಏನು ಹೇಳ್ತಾನು ಅಂತಂದ್ರೆ, ಸಿದ್ಧ ನಮಗೆ ಗುರು ಜೀವಂತ ಇದ್ದಾಗ ಸಿಗ್ತಾನೋ ಏನು ನಾವು ಸತ್ತ ಮ್ಯಾಗ ಸಿಗ್ತಾನೋ, ಇಂಥ ಕತ್ತಲ್ದಾಗ ನಾವು ಎಲ್ಲಿ ಹೋಗುನು, ಎಲ್ಲಿ ಐತಿ ಊರು ತೋರಿಸು ನಮ್ಗೆ ಅಂತೇಳಿ ಯಾರು ಆ ಭೀಮ ಕೇಳ್ತಾನೆ. ಆವಾಗ ಭೀಮ ಹಿಂಗೆ ಕೇಳಿದಾಗ ಸಿದ್ಧ ಹೇಳ್ತಾನ, ನಿಮಗೆ ಊರು ಬೇಕಂದ್ರೆ ಅಲ್ಲಿ ಐತಿ ನೋಡು ಅಂತೇಳಿ ಬೆಳಕಿನ ಕಡೆಗೆ ಕೈ ಮಾಡಿ ತೋರಿಸ್ತಾನೆ. ಅಲ್ಲಿ ಒಂದು ಊರು ಊರು ಇರ್ತದೆ. ಆ ಊರೊಳಗೆ ಆ ಬೀದಿ ದೀಪಗಳು ಹೊಳಿತಿರ್ತಾವೆ. ಆ ಆ ಊರಿನ ಒಂದು ಚಿತ್ರಣವನ್ನು ತೋರಿಸಿದಾಗ ಮೂವರು ನಡ್ಕೊತ, ಮಳೆ ಭಾಳ ಆಗಿರ್ತದೆ, ನಡ್ಕೊತ ಕೆಸರಿನೊಳಗೆ ದಾರಿ ನಡೆಯುತ್ತಾ ಬಂದ ಆ ಊರು ಸೇರ್ಕೋತಾರೆ. ಊರು ಸೇರ್ಕೊಂಡ ಮೇಲೆ ಏನು ಮಾಡ್ತಾರೆ ಅಂದ್ರೆ ಆ ಊರೊಳಗೆ ಒಂದು ಹಳೆ ದೇವಾಲಯ ಇರ್ತೈತಿ. ಆ ದೇವಾಲಯಕ್ಕೆ ಹೋಗಿ ಕುಂಡಿರ್ತಾರೆ. ಕುಂತ ಮ್ಯಾಗ ಏನಾಕತಿ ಅಂದ್ರೆ ಇವರಿಬ್ಬರಿಗೆ ಹೊಟ್ಟೆ ಹಸಿವಾಗಿರ್ತದೆ. ಹಸಿವಾದಾಗ ಏನು ಮಾಡ್ತಾರೋ, ಸಿದ್ಧ ನಮಗೆ ಹೊಟ್ಟೆಗೆ ಯಾರು ಕೊಡ್ತಾರೆ ಈ ಊರಾಗ ಅಂತ ಕೇಳಿದಾಗ, ನೀವು ಗುರುವಿನ ಚಿಂತನೆಯನ್ನು ಮಾಡೋದು ಬಿಟ್ಟ, ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡೋದು ಬಿಟ್ಟ, ನೀವು ಇಂಥ ಅಪರಾತ್ರಿಯೊಳಗೆ ಊರೊಳಗೆ ನೀವು ಊಟಕ್ಕಾಗಿ ಅಲೆದಾಡಿದ್ರೆ ನಿಮ್ಗೆ ಯಾರೂ ಊಟ ಕೊಡೋದಿಲ್ಲ. ನೀವು ನನ್ನ ಮಾತು ಮೀರಿ ನೀವು ಭಿಕ್ಷೆ ಬೇಡಿ ಹೊಟ್ಟೆ ತುಂಬ್ಕೊಳಕ್ಕೆ ಹೋದ್ರಿ ಅಂತಂದ್ರೆ ಕಷ್ಟ ಆಕ್ಕತ್ತೆಲ್ಲ ಹೊರತಾಗಿ ನಿಮ್ಗೆ ನಿಮ್ಗೆ ಅನ್ನ ಸಿಗೋದಿಲ್ಲ, ನಿಮ್ಗೆ ಹಸಿವಿನಿಂದ ತೃಪ್ತಿ ಆಗೋದಿಲ್ಲ. ಅದಕ್ಕೆ ಮುಂಜಾನೆ ಎದ್ದ ನಾವು ಅದ್ರ ಬಗ್ಗೆ ವಿಚಾರ ಮಾಡೋಣ, ಈಗ ಆ ಪರಮಾತ್ಮನ ಧ್ಯಾನ ಮಾಡೋಣ ಅಂದ್ರೆ ನಮಗೆ ಹಸಿವು ಅನ್ನುವಂಥದ್ದು ಹಿಂಗೆ ಹೊಕ್ಕತಿ ಆ ಪರಮಾತ್ಮನ ಧ್ಯಾನದೊಳಗೆ ಅಂತ ತಿಳ್ಕೊಂಡು ಹೇಳಿ ಯಾರು ಸಿದ್ಧ ಆ ಗುಡಿಯೊಳಗೆ ಮಲಗ್ತಾನೆ. ಇವರಿಬ್ಬರು ಹಸಿವನ್ನು ತಾಳಲಾರ್ದೆ ಏನು ಮಾಡ್ತಾರೆ ಅಂದ್ರೆ ಓಣಿ ಹಿಡ್ದ ಭಿಕ್ಷೆಗಾಗಿ ಹೊಕ್ಕಾರ. ಭಿಕ್ಷೆಗಾಗಿ ಹೋಗಿ ಒಬ್ಬ ಯಜಮಾನನ ಮನೆ ಮುಂದೆ ಹೋಗಿ ನಿಂತು ಆ ಯಜಮಾನನಿಗೆ ಕೇಳ್ತಾರೆ, ನಾವು ಇವತ್ತು ಊರಿಂದ ಭಾಳ ತಡವಾಗಿ ಬಂದೀವಿ ಯಜಮಾನ್ರ, ನಮ್ಗೆ ಹೊಟ್ಟಿಗೆ ಅನ್ನ ಕೊಡ್ರಿ, ಭಿಕ್ಷಾ ನೀಡ್ರಿ ಅಂತೇಳಿ ಆ ಮನೆ ಯಜಮಾನನ್ನ ಕೇಳ್ತಾರೆ. ಆವಾಗ ಮನೆ ಯಜಮಾನ ಅಂತಾನು, ನೀವು ಕಳ್ಳರದಿರಿ, ನಿಮ್ಮ ಮಂದಿ ಕರ್ಕೊಂಬಂದು ಯಾರ ಮನೆ ಕನ್ನ ಹಾಕ್ಸ್ಬೇಕಂತ ಮಾಡಿದ್ರಿ, ನಮ್ಮ ಎಮ್ಮೆ ಕದ್ದವ್ರು ನೀವು ಮೊನ್ನೆ ಎಮ್ಮೆ ಕದ್ಕೊಂಡು ಹೋಗಿರಿ, ಇವತ್ತು ಮತ್ತೆ ಯಾರ ಮನೆ ಹಾಳು ಮಾಡಕ್ಕೆ ಬಂದಿರಿ ಮಳ್ಳ ಮಕ್ಕಳೇ ಅಂತೇಳಿ ತಿಳ್ಕೊಂಡು ಬೈದ ಅವ್ರನ್ನ ಭಿಕ್ಷಾ ಹಾಕ್ತಂತೇಳಿ ನಿಮಗಂತೇಳಿ ಒಳಗೆ ಅವ್ರನ್ನ ಹೊಡ್ಯಾಕೆ ಬಡಿಗೆ ತರಾಕ ಮನೆಯೊಳಗೆ ಹೊಕ್ಕಾನ. ಆವಾಗ ಇವರಿಬ್ಬರು ಹೆದರಿ ಏನು ಮಾಡ್ತಾರೋ ಅಂತಂದ್ರೆ ಇನ್ನು ಇವ ಹೊಡಿತಾನೆ ನಮ್ಗಂತ ತಿಳ್ಕೊಂಡ ಒಂದು ಕಟ್ಟಿ ಮರಿಗೆ ಅಡ್ಕೋತಾರೆ. ಆ ಕಟ್ಟಿ ಮರಿಗೆ ಅಡ್ಕೊಳ್ಳೋರಾಗನ ಇವ್ರು ನೋಡಿ ನಾಯಿಗಳು ಬೊಗಳಾಕ ಚಲೋ ಹೊಕ್ಕವು. ಅವು ಒದರಾಕ ಕೂಡ್ಲೇನ ಆ ಊರೊಳಗೆ ರಾತ್ರಿ ಸಮಯದೊಳಗೆ ಗಸ್ತಿ ಕಾವಲುಗಾರರು ಅಂದ್ರೆ ಈ ಗೂರ್ಖಾಗಳು, ಸೆಕ್ಯೂರಿಟಿಗಳು ಏನು ಮಾಡ್ತಿರ್ತಾರೆ, ಗಸ್ತು ತಿರುಗ್ತಿರ್ತಾರೆ. ಆ ಗಸ್ತಿ ಕಾವಲುಗಾರರ ಕೈಯಾಗ ಇವರಿಬ್ಬರು ಸಿಗ್ತಾರೆ. ಸಿಕ್ಕಾಗ ಅವರಿಬ್ಬರು ಏನು ಮಾಡ್ತಾರೆ, ಗಸ್ತಿ ಕಾವಲುಗಾರರು ಅಂತೇಳಿ ಇವ್ರನ್ನ ಚೆನ್ನಾಗಿ ಥಳಿಸ್ತಾರೆ. ಥಳಿಸಿ ಎಲ್ಲಿ ಎಲ್ಲಿ ಅದಾರ ನಿಮ್ಮ ಮಂದಿ, ಯಾರ ಮನೆ ತುಡುಗು ಮಾಡಕ್ಕೆ ಗೊತ್ತು ಹಚ್ಚಾಕೆ ಬಂದಿರಿ ನೀವು ಮನೆ ಅಂತೇಳಿ ತಿಳ್ಕೊಂಡು ಅವರು ಇವ್ರನ್ನ ಹೊಡ್ಯಾಕೆ ಚಾಲು ಮಾಡ್ತಾರೆ. ಆವಾಗ ಅವರಿಬ್ಬರು ಏನು ಮಾಡ್ತಾರೆ, ಅವ್ರ ಕೈಕಾಲಿಗೆ ಬಿದ್ದು ನಾವು ಕಳ್ಳರಲ್ರಿ, ನಾವು ಹಿಂಗೆ ಬಂದೀವಿ, ದಾರಿ ನಡ್ಕೊತ ಬಂದು ಕತ್ಲಾತು, ಅದಕ್ಕೆ ಈ ಊರೊಳಗೆ ವಸ್ತಿ ಮಾಡೀವಿ ಅಂತೇಳಿ ಹೇಳಿದಾಗ, ಹಂಗಾದ್ರೆ ನೀವು ಮುಂಜಾನೆ ಎದ್ದು ಭಿಕ್ಷಾ ಬೇಡ್ರಿ, ಇಂಥ ಅಪರಾತ್ರಿ ಒಳಗೆ ನಿಮ್ಗೆ ಯಾರು ಭಿಕ್ಷಾ ನೀಡ್ತಾರೋ ಯಾರು ನೀಡೋದಿಲ್ಲ, ಸುಮ್ಮನೆ ಹೋಗಿ ಆ ಗುಡಿಯಾಗ ಮಕ್ಕೋರಿ ಅಂತೇಳಿ ಅವ್ರನ್ನ ಹೆದರ್ಸಿ ಬೆದರ್ಸಿ ಕಳಿಸ್ತಾರೆ. ಆವಾಗ ಈ ಸೋಮ ಭೀಮ ಕೂಡಿ ಏನು ಮಾಡ್ತಾರೋ, ಆ ಗುಡಿಗೆ ಬರ್ತಾರೆ. ಆ ಗುಡಿಗೆ ಬಂದಾಗ ಸಿದ್ಧನ ಮುಂದೆ ಏನಿರ್ತೈತಿ ಅಂದ್ರೆ ಒಂದು ನೈವೇದ್ಯದ ತಾಟು ಇರ್ತೈತಿ, ಒಂದು ಚರಿಗೆ ನೀರು ಇರ್ತೈತಿ. ಅದನ್ನು ಯಾರು ಕೊಟ್ಟಿರ್ತಾರಪ್ಪ ಅಂತಂದ್ರೆ ಸಾಯಂಕಾಲದ ಪೂಜಾಕ್ಕೆ ಬಂದಂಥ ಪೂಜಾರಿ ಆ ದೇವ್ರ ಪೂಜೆ ಮಾಡಿ ದೇವರಿಗೆ ತಂದಂಥ ನೈವೇದ್ಯನ ಮತ್ತು ಒಂದು ಚರಿಗೆ ನೀರನ್ನು ಏನು ಮಾಡ್ತಾನೆ, ಆ ಸಿದ್ಧನ ಮುಂದಿಟ್ಟ, ತಮ್ಮ ನೀವು ಊಟ ಮಾಡಿ ಮಕ್ಕೋರಪ್ಪ ಇವತ್ತೊಂದು ದಿವಸ ಇಲ್ಲಿ ಅಂತ ಹೇಳ್ಕಾರ ಆ ಪೂಜಾರಿ ಹೋಗಿರ್ತಾನೆ. ಆ ಒಂದು ನೈವೇದ್ಯದ ಎಡೆಯ ತಾಟನ್ನು ಇಟ್ಕೊಂಡ ಸಿದ್ಧ ಇವ್ರ ದಾರಿ ಕಾಯ್ತಿರ್ತಾನೆ. ಆವಾಗ ಈ ಸೋಮ ಭೀಮ ಇಬ್ಬರು ಹೋದ ಕೂಡಲೇನ ಆ ಹೋಗಿ, ನೀ ಹೇಳಿದ್ದ ಖರೆ ಆತು ಸಿದ್ಧ, ನಮ್ಗೆ ಯಾರೂ ಭಿಕ್ಷಾ ನೀಡಲಿಲ್ಲ, ಅನ್ನ ನೀಡಲಿಲ್ಲ, ನಮ್ಮನ್ನು ಹೊಡೆದು ಕಳಿಸಿರಲ್ಲ ಹೊರತಾಗಿ ನಮಗೆ ಯಾರೂ ನೀಡಲಿಲ್ಲಪ್ಪ ಅಂತ ಹೇಳಿದಾಗ ಆ ಸಿದ್ಧ ಅಂತಾನ, ನಾ ಮೊದಲೇ ಹೇಳಿದ್ನಿ ನಿಮ್ಗೆ, ನಿಮಗೆ ಅನ್ನ ಸಿಗುದಿಲ್ಲ ಈ ಅಪರಾತ್ರಿ ಒಳಗೆ, ಕಷ್ಟ ಭಾಳ ಆಕತಿ ಅಂತೇಳೀನಿ, ಆದರೂ ನನ್ನ ಮಾತು ಕೇಳ್ದನ ನೀವು ಏನು ಮಾಡಿದ್ರಿ, ಊರಾಗ ಹೋಗಿ ಪೆಟ್ಟು ತಿಂದು ಬಂದ್ರಿ ಅಂತೇಳಿ ತಿಳ್ಕೊಂಡು ಹೇಳಿ ಆವಾಗ ಸಿದ್ಧ ಅವ್ರ ಮುಂದೆ ಆ ಎಡೆಯನ್ನು ಇಟ್ಟು ಕಾರ ಮೂರು ಜನ ಕೂಡಿ ಆ ಅನ್ನವನ್ನು ಊಟ ಮಾಡಿ ನೀರು ಕುಡ್ದು ಅಲ್ಲೇ ವಿಶ್ರಾಂತಿ ಹೊಂದುತ್ತಾರೆ. ಆವಾಗ ಸಿದ್ಧ ಹೇಳ್ತಾನೆ ಅವ್ರಿಗೆ, ಕಲ್ಲೊಳಗಿದ್ದಂಥ ಕಪ್ಪಿಗೂ ಸಹಿತ ಪರಮಾತ್ಮ ಅನ್ನ ಇಟ್ಟಾನ, ಅಂಥದ್ರಾಗ ನಮಗೆ ಇಡುವುದಿಲ್ಲ ನಾವು, ಅದಕ್ಕೆ ಅದಕ್ಕಾಗಿ ಜಾಸ್ತಿ ಅನ್ನಕ್ಕಾಗಿ ಜಾಸ್ತಿ ಪ್ರಯತ್ನ ಮಾಡಬಾರ್ದು, ಆಸೆ ಇಲ್ಲದ ಇಲ್ಲದನ ಒಂದು ಪರಮಾರ್ಥಕ್ಕೆ ದಾರಿ ಆಕ್ಕತಿ ಅಂತೇಳಿ ತಿಳ್ಕೊಂಡ ಈ ಅನ್ನಮಯ ಕೋಶದ ಬಗ್ಗೆ ಜ್ಞಾನವನ್ನು ನೀಡ್ತಾನೆ. ನೀಡಿದಾಗ ಅವರು ಆ ಅನ್ನವನ್ನು ಊಟ ಮಾಡಿ ಮಲ್ಕೊಂಡ ಮುಂಜಾನೆ ಎದ್ದು ಏನು ಮಾಡ್ತಾರೋ ಅಂತಂದ್ರೆ ಸಿದ್ಧಿಗೆ ಹೇಳ್ತಾರೆ, ಸಿದ್ಧ ನಮಗೆ ನಿನ್ನ ಜೊತೆ ಬರೋಕ್ಕಾಗೋದಿಲ್ಲ, ನಮಗೆ ನಮ್ಮ ತಂದೆ ತಾಯಿ ನೆನಪು ಭಾಳ ಆಗಾಕತ್ತೈತಿ, ಜೀವನ ಅನ್ಸಾಕತ್ತೈತಿ, ನಾವು ಊರಿಗೆ ಹೊಕ್ಕೇವಿ, ನಮ್ಗೆ ಅಪ್ಪಣೆ ಕೊಡು ಅಂತ ಕೇಳ್ತಾರೆ. ಆವಾಗ ಸಿದ್ಧ ಅಂತಾನ, ಆತ್ರಪ್ಪ ನೀವು ನಿಮ್ಮ ಮನೆಯೊಳಗೆ ಇದ್ಕೊಂಡು ಕಾರ ಗುರುನಾಮ ಸ್ಮರಣೆಯನ್ನು ಮಾಡಿರಿ, ನೀವಿದ್ದಲ್ಲಿಗೆ ಆ ಪರಮಾತ್ಮ ಗುರು ವೇಷದೊಳಗೆ ಬಂದ, ಗುರು ರೂಪದೊಳಗೆ ಬಂದ ನಿಮಗೆ ಮುಕ್ತಿ ಮಾರ್ಗವನ್ನು ತೋರಿಸ್ತಾನ ಅಂತೇಳಿ ತಿಳ್ಕೊಂಡು ಏನು ಮಾಡ್ತಾನೋ ಸಿದ್ಧ ಅವ್ರಿಗೆ ಊರಿಗೆ ಹೋಗ್ಲಿಕ್ಕೆ ಅಪ್ಪಣೆ ಕೊಟ್ಟು ತಾನು ಮುಂದಿನ ಪಯಣವನ್ನು ಬೆಳೆಸ್ತಾನೆ. ಆವಾಗ ಈ ಮುಂದೆ ಪ್ರಯಾಣವನ್ನು ಆರನೇ ಅಧ್ಯಾಯದೊಳಗೆ ಮುಂದಿನ ಪ್ರಯಾಣ, ಆತನ ಪ್ರಯಾಣ ಹೇಗಿತ್ತು ಅನ್ನುವಂಥದ್ದು ಬರ್ತೈತಿ. ಈ ಆರನೇ ಅಧ್ಯಾಯದೊಳಗೆ ಸಿದ್ಧ ಅವರನ್ನು ಸೋಮಭೀಮರನ್ನು ಬೀಳ್ಕೊಂಡು ಮುಂದೇನು ಮಾಡ್ತಾನೆ, ಪ್ರಯಾಣ ಮಾಡ್ತಾ ನಡ್ತಾ ದಾರಿಯನ್ನು ನಡೀತಾ ನಡೀತಾ ಹೈದರಾಬಾದಕ್ಕೆ ಬರ್ತಾನೆ. ಹೈದರಾಬಾದದಿಂದ ಗೋವಳಕೊಂಡಕ್ಕೆ ಬರ್ತಾನೆ. ಆ ಗೋವಳಕೊಂಡದೊಳಗೆ ಒಂದು ಗವಿಯನ್ನು ನೋಡ್ತಾನೆ. ಆ ಗವಿಯೊಳಗೆ ಹೋಗಿ ಕೂತು ತಾನು ಧ್ಯಾನವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಆ ಧ್ಯಾನವನ್ನು ಪ್ರಾರಂಭ ಮಾಡಿದ ಮೇಲೆ ಆತನಿಗೆ ಏನಾಗ್ತೈತಿ ಅಂತಂದ್ರೆ, ಆ ಒಂದು ಸಮಾಧಿ ಸ್ಥಿತಿಯೊಳಗೆ ದಕ್ಷಿಣ ದಿಕ್ಕಿಗೆ ಹೋದ್ರೆ ನಿನಗೆ ಸುಲಭವಾಗಿ ಗುರು ದೊರಿತಾನ ಅಂತೇಳಿ ತಿಳ್ಕೊಂಡ ಅವನಿಗೆ ಭಾಸಕ್ಕತಿ. ಆವಾಗ ಏನು ಮಾಡ್ತಾನೋ, ಅಲ್ಲಿಂದ ಎಚ್ಚೆತ್ತು ಮಾರ್ಗಸ್ಥನಾಗಿ ನಡೆಯುತ್ತಾ ಶ್ರೀಶೈಲಕ್ಕೆ ಬರ್ತಾನೆ. ಶ್ರೀಶೈಲಕ್ಕೆ ಬಂದಾಗ ಅಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನನ ದರ್ಶನವನ್ನು ಮಾಡಿಕೊಂಡ ದೇವಸ್ಥಾನದಿಂದ ಹೊರಗೆ ಬಂದು ಅಲ್ಲಿ ಶ್ರೀಶೈಲದ ಒಂದು ಮಠ ಇರ್ತೈತಿ, ಸೂರ್ಯ ಸಿಂಹಾಸನ ಮಠ ಇರ್ತೈತಿ. ಆ ಮಠಕ್ಕೆ ಹೋಗ್ತಾನೆ. ಅಲ್ಲಿ ಸ್ವಾಮಿಗಳು ಇರ್ತಾರೆ. ಆ ಸ್ವಾಮಿಗಳಿಗೆ ನಮಸ್ಕರಿಸಿದಾಗ ಆತ ಕೇಳ್ತಾರೆ, ಸ್ವಾಮಿಗಳು ಕೇಳ್ತಾರೆ, ಏನಪ್ಪ ಇಷ್ಟು ಚಿಕ್ಕ ವಯಸ್ಸಿನೊಳಗೆ ನೀನು ಎಲ್ಲಿಗೆ ಹೊಂಟಿ, ನೀನು ಯಾರ ಮಗ ಅದಿ ಅಂತೆಲ್ಲ ವಿಚಾರ ಮಾಡ್ತಾರೆ. ಆವಾಗ ಸಿದ್ಧ ಹೇಳ್ತಾನೆ, ನಾನು ಚಳಕಾಪುರದ ಗುರುಶಾಂತಪ್ಪನ ಮಗ ಅದೇನ್ರಿ, ನಾನು ಗುರುಶೋಧನಕ್ಕಾಗಿ ಹೊಂಟೇನಿ ಅಂತ ಹೇಳ್ತಾನೆ. ಆವಾಗ ಈ ಬಾಲಕನ ಮಾತನ್ನು ಕೇಳಿದಂಥ ಸ್ವಾಮಿಗಳು ಅತಿ ಹರ್ಷಿತರಾಗಿ, ಇಂಥ ಚಿಕ್ಕ ವಯಸ್ಸಿನೊಳಗೆ ನೀನು ಗುರುಶೋಧನಕ್ಕೆ ಹೊಂಟಿ ಅಂತಂದ್ರೆ ನೀನು ಹಿಂದಿನ ಜನ್ಮದೊಳಗೆ ಬಹುಶಃ ತಪಭ್ರಷ್ಟ ತಪಸ್ವಿ ಇರಬೇಕು, ಅದಕ್ಕೆ ನಿನಗೆ ಇಷ್ಟು ಚಿಕ್ಕ ವಯಸ್ಸಿನೊಳಗನ ಆಧ್ಯಾತ್ಮದ ಕಡೆ ಒಲವು ಆಗೈತಿ ಅಂತೇಳಿ ತಿಳ್ಕೊಂಡ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿ ಆ ವರಸಂವಾದವನ್ನು ಮಾಡಿ ಆ ಗುರುಗಳು ಏನು ಮಾಡ್ತಾರೆ, ಸ್ವಾಮಿಗಳು ಇವನಿಗೆ ಆಶೀರ್ವಾದ ಮಾಡಿ, ಇನ್ನು ಕೆಲವೇ ಕೆಲವು ದಿವಸದೊಳಗೆ ನಿನಗೆ ಸದ್ಗುರು ದೊರಿತಾನ, ಹೋಗಿ ಬಾರಪ್ಪ, ನಿನಗೆ ಕಲ್ಯಾಣ ಆಗಲಿ ಒಳ್ಳೆಯದಾಗಲಿ ಅಂತ ತಿಳ್ಕೊಂಡ ಆಶೀರ್ವಾದ ಮಾಡಿ ಬೀಳ್ಕೊಡ್ತಾರೆ. ಶ್ರೀಶೈಲದಿಂದ ಹೊರಟಂಥ ಸಿದ್ಧ ಏನು ಮಾಡ್ತಾನ ಅಂತಂದ್ರೆ, ನವಣಿ ನವನಂದಿಯನ್ನು ನೋಡಿಕೊಂಡು ಅಲ್ಲಿಂದ ರಾಯಚೋಟಿಗೆ ಬಂದು ರಾಯಚೋಟಿಯ ಶ್ರೀ ವೀರಭದ್ರ ದೇವರ ಸ ದೇವರ ದರ್ಶನವನ್ನು ಪಡ್ಕೊಂಡು ಅಲ್ಲಿಂದ ಮುಂದೆ ಸಾಗಿ ಹಾಗೆ ಮರಳಿ ಕರ್ನಾಟಕದ ಸುರಪುರ ಒಂದು ಆಸ್ತ ಪಟ್ಟಣಕ್ಕೆ ಬರ್ತಾನೆ. ಆ ಪಟ್ಟಣದೊಳಗೆ ಒಂದು ದೇವಾಲಯದೊಳಗೆ ಏನಾಗಿರ್ತೈತಿ ಅಂದ್ರೆ, ಅಲ್ಲಿ ಗಾಂಜಾ ಸೇದ್ಕೊಂತ ಸಾಧುಗಳು ಕುಂತಿರ್ತಾರೆ. ಅವ್ರ ಹತ್ರ ಹೋಗಿ ಇವ ಏನು ಕೇಳ್ತಾನು ಅಂತಂದ್ರೆ, ಪೂಜ್ಯರೇ, ಇಲ್ಲಿ ಬ್ರಹ್ಮವಿದ್ಯೆಯನ್ನು ಬಲ್ಲಂಥ ಸದ್ಗುರು ಎಲ್ಲಿದಾನು ಅಂತೇಳಿ ಕೇಳ್ತಾನೆ. ಆವಾಗ ಆ ಸಾಧುಗಳು ಹೇಳ್ತಾರ, ಅಮರಗುಂಡದ ಪಟ್ಟದ ಮಠದ ಸದ್ಗುರುಗಳಾದಂಥ ಶ್ರೀ ಗಜದಂಡ ಸ್ವಾಮಿಗಳು ಸಕಲ ವಿದ್ಯೆಗಳಲ್ಲಿ ಪಾರಂಗತರಾಗಿ ಅದಾರ. ಅವರು ಗುಡುಗುಂಟಿಯೊಳಗಿರ್ತಾರೆ. ನೀನು ಅಲ್ಲಿಗೆ ಹೋದ್ರೆ ಅವರು ನಿನಗೆ ಒಳ್ಳೆಯ ಒಂದು ಮಾರ್ಗವನ್ನು ತೋರಿಸ್ತಾರ ಅಂತೇಳಿ ತಿಳ್ಕೊಂಡು ಆ ಸಾಧುಗಳು ಹೇಳಿದಾಗ ಆ ಸಿದ್ಧರು ಏನು ಮಾಡ್ತಾರೆ ಅಂತಂದ್ರೆ ಅಲ್ಲಿಂದ ಸುರಪುರದಿಂದ ಮೂರು ದಿನಗಳವರೆಗೆ ಅನ್ನ ಆಹಾರ ಆಹಾರಾದಿಗಳ ಪರಿವೇ ಇಲ್ಲದ ತೃಷೆಯ ಬಾಧೆಯನ್ನು ಸಹಿಸಿಕೊಳ್ಳುತ್ತಾ ಏನು ಮಾಡ್ತಾರೋ ಆ ಗುಡುಗುಂಟಿ ಅಂತಕ್ಕಂಥ ಒಂದು ಊರಿಗೆ ಬಂದು ತಲುಪ್ತಾರೆ. ತಲುಪಿ ಆ ಊರಿನ ಪೇಟೆಯೊಳಗೆ ಹೋಗಿ ಹಣ್ಣು ಹಂಪಲವನ್ನು ತೆಗೆದುಕೊಂಡು ಏನು ಮಾಡ್ತಾರೆ, ಆ ಮಠದ ಬಾಗಿಲಿಗೆ ಬರ್ತಾರೆ. ಮಠದ ಬಾಗಿಲಿಗೆ ಬಂದ ನೋಡ್ತಾರೆ, ಅಲ್ಲಿ ಆ ಗಜದಂಡ ಗುರುಗಳು ಶಾಸ್ತ್ರ ಸೇವನವನ್ನು ಮಾಡಿಸ್ತಿರ್ತಾರೆ ತನ್ನ ಶಿಷ್ಯರಿಗೆ. ಆವಾಗ ಅವ್ರು ಹೆಂಗಿರ್ತಾರೋ ಅಂತಂದ್ರೆ ನಕ್ಷತ್ರಗಳ ಮಧ್ಯೆ ಸೂರ್ಯ ಹೆಂಗೆ ಹೊಳಿತಿರ್ತಾನಲ್ಲ ಹಂಗೆ ಆ ಶಿಷ್ಯರ ಮಧ್ಯೆ ಅವರು ಸೂರ್ಯ ಹೊಳೆದಂಗೆ ಹೊಳಿತಿರ್ತಾರೆ. ಅಂಥ ಒಂದು ತೇಜೋಪುಂಜವಾಗಿರ್ತಕ್ಕಂಥ ತಪಸ್ವಿಯಾಗಿರ್ತಕ್ಕಂಥ ಗಜಂದ ಗಜದಂಡ ಗುರುಗಳನ್ನು ನೋಡಿದ ಕ್ಷಣ ಸಿದ್ಧರು ಏನು ಮಾಡ್ತಾರೋ ಹೋಗಿ ದೀರ್ಘದಂಡ ನಮಸ್ಕಾರವನ್ನು ಮಾಡಿ ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ, ಜೈ ಶ್ರೀ ಗುರುರಾಜ್ ಮಹಾರಾಜ್ ಕಿ ಜೈ ಅಂಥೇಳಿ ಅವರಿಗೆ ದೀರ್ಘದಂಡ ನಮಸ್ಕಾರಗಳನ್ನು ಮಾಡ್ತಾರೆ. ಮಾಡಿದಾಗ ಆ ಗಜದಂಡ ಗುರುಗಳು ಕೇಳ್ತಾರೆ, ಯಾರಪ್ಪ ತಮ್ಮ ನೀನು, ಯಾವೂರಿಂದ ಬಂದು, ನಿಮ್ಮ ತಂದೆ ತಾಯಿ ಯಾರು ಅಂತ ವಿಚಾರ ಮಾಡ್ತಾರೆ. ಆವಾಗ ಸಿದ್ಧರು ಹೇಳ್ತಾರೆ, ನಾನು ಚಳಕಾಪುರದ ಗುರುಶಾಂತಪ್ಪನ ಮಗ ಅದೇನಿ ಗುರುಗಳೇ ಅಂತೇಳಿ ಹೇಳ್ತಾನೆ. ಆವಾಗ ಇಷ್ಟು ಚಿಕ್ಕ ವಯಸ್ಸಿನಾಗ ಏನು ಮಾಡಕ್ಕೆ ಬಂದಿಪ್ಪ ಇಲ್ಲಿಗೆ ಅಂತ ಕೇಳಿದಾಗ, ಇಲ್ಲರಿ ನಾನು ಸದ್ಬೋಧೆಯನ್ನು ಪಡೆದ ಮುಕ್ತಿ ಮಾರ್ಗವನ್ನು ಹರ್ಸ್ಕೊಂಡ ಇಲ್ಲಿಗೆ ಬಂದೇನಿ ಅಂತೇಳಿ ತಿಳ್ಕೊಂಡು ಹೇಳ್ತಾರೆ. ಹೇಳಿದಾಗ ಆ ಗುರುಗಳು ಏನು ಮಾಡ್ತಾರೆ ಅಂದ್ರೆ ಇವನ ಕಡೆ ಉದಾಸೀನ ದೃಷ್ಟಿಯಿಂದ ನೋಡ್ತಾರೆ. ಉದಾಸೀನ ದೃಷ್ಟಿಯಿಂದ ನೋಡಿ, ಹಂಗಾದ್ರೆ ನೀ ಮಠದೊಳಗೆ ಸೇವಾ ಮಾಡ್ಕೊತ ಇರಪ್ಪ ಅಂತ ಹೇಳ್ತಾರೆ. ಆವಾಗ ಸಿದ್ಧರು ತಿಳ್ಕೊತಾರೆ, ನನ್ನ ಅಧಿಕಾರವನ್ನು ಪರೀಕ್ಷೆ ಮಾಡೋ ಸಲುವಾಗಿನ ಗುರುಗಳು ನನಗೆ ಉದಾಸೀನ ಮಾಡ್ಯಾರ ಅಂತ ತಿಳ್ಕೊಂಡು ಏನು ಮಾಡ್ತಾನೋ, ಪ್ರತಿ ದಿವಸ ಆ ಮಠದೊಳಗೆ ಕಸ ಹೊಡೆಯೋದು, ಆ ಗುರುಗಳು ಹತ್ತಿ ಅಡ್ಡಾಡಲಿಕ್ಕೆ ಇದ್ದಂಥ ಕುದುರೆ ಲದ್ದಿ ಬಳಿಯೋದು, ಅದರ ಮೈ ತೊಳೆಯೋದು, ನೀರು ಕುಡಿಸೋದು, ಅದಕ್ಕೆ ಮೇವು ಹಾಕೋದು, ಇದು ಅಲ್ಲದ ಮಠದೊಳಗಿನ ಅಡುಗೆ ಮನೆಯೊಳಗಿದ್ದಂಥ ಮುಸುರೆ ಪಾತ್ರೆಗಳನ್ನು ತಿಕ್ಕೋದು, ಆಮ್ಯಾಗ ಗುರುಗಳ ಬಟ್ಟೆಯನ್ನು ಸ್ವಚ್ಛ ಮಾಡೋದು, ಇಂಥ ಎಲ್ಲ ಕಾರ್ಯಗಳನ್ನು ಉಚ್ಚ ನೀಚ ಅನ್ನದ ಎಲ್ಲವನ್ನು ಆತ ಶ್ರದ್ಧೆಯಿಂದ ಗುರುಭಕ್ತಿಯಿಂದ ಮಾಡ್ಕೊತ ಇರ್ತಾನೆ. ಇಂಥ ಒಂದು ಸೇವೆಯನ್ನು, ಹಲವಾರು ವರ್ಷಗಳ ಸೇವೆಯನ್ನು ನೋಡಿದಂಥ ಗಜದಂಡ ಗುರುಗಳು ಏನು ಮಾಡ್ತಾರೋ ಅಂತಂದ್ರೆ, ಇನ್ನು ನೀನು ಶಾಸ್ತ್ರದೊಳಗೆ ಪ್ರವೃತ್ತ ಆಗಪ್ಪ ಅಂತೇಳಿ ತಿಳ್ಕೊಂಡ ಹೇಳ್ತಾರೆ. ಅವತ್ತಿನಿಂದ ಸಿದ್ಧರು ಶಾಸ್ತ್ರದೊಳಗೆ ಪ್ರವೃತ್ತ ಆಗ್ತಾರೆ. ಪ್ರವೃತ್ತ ಆದಮೇಲೆ ಸದ್ಗುರುಗಳು ಆತನಿಗೆ ಎಲ್ಲ ವಿಷಯಗಳನ್ನು ಹೇಳ್ತಾ, ಉಪನಿಷತ್ತುಗಳ ಅರ್ಥವನ್ನು ಹೇಳ್ತಾ ಆತನಿಗೆ ವಿದ್ಯೆಯನ್ನು ಕಲಿಸ್ತಾರೆ. ಕಲಿಸಿದ ಮೇಲೆ ಇಂಥ ಒಂದು ಶಾಸ್ತ್ರ ನಡೆದಂಥ ಟೈಮ್ದೊಳಗೆ ಸುಬ್ಬಯ್ಯ ಶಾಸ್ತ್ರಿ ಅನ್ಕ ಅಂತಕ್ಕಂಥ ಒಬ್ಬ ಪಂಡಿತ ಆ ಒಂದು ಮಠಕ್ಕೆ ಬರ್ತಾನೆ. ಬಂದಾಗ ಈತ ಯಾ ಸುಬ್ಬಯ್ಯ ಶಾಸ್ತ್ರಿ ಯಾರು ಅಂತಂದ್ರೆ ಸುರಪುರ ರಾಜನ ಆಸ್ಥಾನದೊಳಗೆ ಆಸ್ಥಾನ ಪಂಡಿತ ಆಗಿರ್ತಾನೆ ಇವ, ವಿದ್ಯಾವಂತ ಇರ್ತಾನೆ. ಅಂಥ ವಿದ್ಯಾವಂತನಾಗಿರ್ತಕ್ಕಂಥ ಸುಬ್ಬಯ್ಯ ಶಾಸ್ತ್ರಿ ಏನು ಮಾಡ್ತಾನೋ ಅಂತಂದ್ರೆ ಗಜದಂಡ ಗುರುಗಳನ್ನು ಪರೀಕ್ಷೆ ಮಾಡಬೇಕು ಅನ್ನುವಂಥ ಒಂದು ದುರ್ಬುದ್ಧಿಯನ್ನು ಇಟ್ಕೊಂಡ ಏನು ಮಾಡ್ತಾನೆ, ಅವರ ಆಸ್ಥಾನಕ್ಕೆ ಬರ್ತಾನೆ, ಮಠಕ್ಕೆ ಬರ್ತಾನೆ. ಮಠಕ್ಕೆ ಬಂದಾಗ ಗುರುಗಳನ್ನು ಕೇಳ್ತಾನೆ, ಗುರುಗಳ ಇವತ್ತು ಯಾವ ವಿಷಯವನ್ನು ನಿಮ್ಮ ಶಿಷ್ಯರಿಗೆ ಬೋಧನೆ ಮಾಡಕತ್ತೀರಿ ಅಂತ ಕೇಳ್ತಾನೆ. ಆವಾಗ ಗಜದಂಡ ಗುರುಗಳು ಹೇಳ್ತಾರೆ, ಅಪ್ಪ ಇವತ್ತು ಉಪಸ ಉಪನಿಷತ್ತಿನ ಅರ್ಥವನ್ನು ಹೇಳಾಕತ್ತೀನಿ ಅಂತ ಹೇಳ್ತಾರೆ. ಹೇಳಿದಾಗ ಅವಂತಾನ, ಉಪನಿಷತ್ತಿನ ಅರ್ಥವನ್ನು ಉಪನಿಷತ್ತನ್ನು ಹೇಳುವ ಮತ್ತು ಕೇಳುವ ಅಧಿಕಾರ ಬರೀ ಬ್ರಾಹ್ಮಣರಿಗೆ ಅಷ್ಟೇ ಐತಪ್ಪ, ಉಳ್ದವ್ರಿಗಿಲ್ಲ ಸ್ವಾಮಿಗಳ, ನೀವು ಇವ್ರಿಗೆಲ್ಲ ಹೇಳೋದು ವ್ಯರ್ಥದ ಅಂತ ಹೇಳ್ತಾನೆ. ಹೇಳಿದಾಗ ಅಲ್ಲೇ ಕೂತಂಥ ಸಿದ್ಧ ಎದ್ದವನ ಗುರುಗಳಿಗೆ ನಮಸ್ಕಾರ ಮಾಡಿ, ಗುರುಗಳ ನೀವು ಅಪ್ಪಣೆ ಮಾಡಿದ್ರೆ ಈ ಪಂಡಿತನ ಜೋಡಿ ಒಂದೆರಡು ಮಾತುಗಳನ್ನು ನಾ ಆಡೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದಾಗ ಆ ಸದ್ಗುರುಗಳು, ಆಯಿತು ಸಿದ್ಧ, ಅವನ ಜೊತೆ ನೀನು ಪ್ರಶ್ನೆಗಳನ್ನು ಕೇಳು, ವಿಚಾರ ವಿನಿಮಯ ಮಾಡು ಅಂತೇಳಿ ತಿಳ್ಕೊಂಡ ಹೇಳ್ತಾರೆ ಅನ್ನುವ ಅನ್ನುವಲ್ಲಿಗೆ ಇವತ್ತಿನ ಶ್ರವಣ ಕಾರ್ಯಕ್ರಮವನ್ನು ಮುಗಿಸ್ತಾ ನಾಳೆ ದಿವಸ ಸಿದ್ಧರು ಸುಬ್ಬಯ್ಯ ಶಾಸ್ತ್ರಿ ಜೊತೆಗೆ ವರ ಸಂವಾದವನ್ನು ಗೈದಂಥ ವಿಷಯವನ್ನು ನೋಡೋಣ ಅಂತೇಳಿ ತಿಳ್ಕೊಂಡ ಇವತ್ತಿನ ಈ ಶ್ರವಣದ ಕಾರ್ಯಕ್ರಮಕ್ಕೆ ಮಂಗಲವನ್ನು ಪಾಡೋಣ. ಓಂ ತತ್ಸತ್. ಸದ್ಗುರು ಸಿದ್ಧಾರೂಢಾಯ ನಮೋ ನಮಃ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ.